ರೌಡಿ ಪಟ್ಟಿಯಲ್ಲಿರುವ ವ್ಯಕ್ತಿಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನ ನೀಡಿರುವ ಶಾಸಕ ದರ್ಶನ್ ಧ್ರುವನಾರಾಯಣ್ ಮತ್ತು ಸಂಸದ ಸುನೀಲ್ ಬೋಸ್ ರವರಿಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿ ಮಾಜಿ ಶಾಸಕರಾದಂತಹ ಹರ್ಷವರ್ಧನ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ನಂಜನಗೂಡಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಸದಸ್ಯರನ್ನ ಕನಕಪುರದ ರೆಸಾರ್ಟ್ಗೆ ಕರೆದೊಯ್ದು ಹಣದ ಆಮಿಷವನ್ನ ಸಹ ಅಲ್ಲಿ ನಡೆಸಿ ಭಾರಿ ಮಟ್ಟವಾಗಿ ಡೀಲ್ ಮಾಡಿಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ನಂಜನಗೂಡಿನ ಶಾಸಕರಿಗೆ ಮತ್ತು ಚಾಮರಾಜನಗರ ಲೋಕಸಭಾ ಸದಸ್ಯರಿಗೆ ರಾಜಕೀಯ ಜ್ಞಾನ ಇಲ್ಲ. ರೌಡಿ ಪಟ್ಟಿಯಲ್ಲಿ ಇರುವಂತ ವ್ಯಕ್ತಿಗೆ ನಗರಸಭೆಯ ಅಧ್ಯಕ್ಷ ಪಟ್ಟ ಕಟ್ಟಿದ್ದಾರೆ. ನಂಜನಗೂಡು ನಗರಸಭೆಗೆ ಇದು ಕರಾಳ ದಿನ ಅಂತ ಹೇಳಿ ಹರ್ಷವರ್ಧನ್ ಅವರು ಟೀಕೆ ಮಾಡಿದ್ದಾರೆ.
ಮತ್ತೆ ಸ್ಥಾನದಲ್ಲಿ ನಿಂತ್ಕೊಂತಾರೆ. ಆ ಯಮ್ಮ ಮತ್ತೆ ಅವ್ರ ಮಗ ಬಂದ್ಬಿಟ್ಟು ಪ್ರಸಾದ್ ಸಾಹೇಬ್ಗೆ ಅವಾಗ ನನ್ನ ಮನೇಲಿ ಇರ್ಬೇಕಾದ್ರೆ ಸಾಹೇಬ್ರ ಕಾಲಿಗೆ ಬಿದ್ಬಿಟ್ಟು ಅಂತ ಯಮ್ಮ ಗಂಡನ್ನ ಕಳ್ಕೊಂಡಿದ್ದೀನಿ ನಾನು, ನನ್ಗೆ ನನ್ನ ಮಗನೇ ಇವಾಗ ನಿಮ್ಗೆ ರಾಜಕೀಯದಲ್ಲಿ ಮುಂದೆ ಒಂದು ಭವಿಷ್ಯ ಇರೋದವನು, ನನ್ಗೆ ಸ್ಥಾಯಿ ಸಮಿತಿಗೆ ಒಂದು ಅಧ್ಯಕ್ಷ ಮಾಡ್ಕೊಡಿ ಅಂತ ಕಳಕಳ ಕಲ್ತ್ಬಿಟ್ಟ ಯಮ್ಮ. ಇನ್ನ ಅವ್ರು ತೀರ್ಮಾನ ಮಾಡಿರ್ಲಿಲ್ಲ ನಾವ್ ಯಾರ್ ಮಾಡ್ಬೇಕು ಮತ್ತೊಂದ್ ಮಾಡ್ಬೇಕು ಅಂತ. ಪ್ರಸಾದ್ ಸಾಹೇಬ್ರು ಒಂದ್ ಮಾತು ಕೊಟ್ಟ ಮೇಲೆ ನಾನು ಅದೇ ತರ ನಡ್ಕೊಂಡು ಎಲ್ಲಾ ಸದಸ್ಯರಿಗೂ ಕಟ್ಟಿ ಎಲ್ಲ ಹೇಳ್ದೆ. ಅವತ್ತು ಕೆಲವು ಜನ ಬಹಳ ಗೊಂದಲ ಆಯ್ತು. ಅದೇ ಸಾಹೇಬ್ರಿಗೆ ಅವತ್ತು ಮಾತು ಕೊಟ್ಟಂತೆ ಅವ್ರಿಗೆಲ್ಲ ಗೌರವ ಕೊಟ್ಟು ಆಯ್ತು ಅಂತೇಳಿ ಎಲ್ಲ ಅವಕಾಶ ಮಾಡ್ಕೊಟ್ಟೆ ನಾನು. ಪ್ರತಿಯೊಬ್ಬರಿಗೂ ನಾವು ಎಷ್ಟು ವಾರ್ಡಲ್ಲಿ ಕೆಲಸ ಮಾಡ್ಕೊಟ್ಟಿದ್ರಿ, ಏನೆಲ್ಲ ಮಾಡ್ಕೊಟ್ಟಿದ್ರಿ, ಜೀವನ ಭವನದಿಂದ ಇಲ್ಲಿ ಪೌರ ಕಾರ್ಮಿಕರು ಏನೆಲ್ಲ ಮಾಡ್ಕೊಡ್ಬೇಕು ನಾವು ನಂಜನಗೂಡು ಅದನ್ನು ಮಾಡ್ಕೊಟ್ಟಿದ್ರಿ, ಸಮುದಾಯ ಭವನನು ಮಾಡ್ಕೊಟ್ಟಿದ್ರಿ. ನನಗೆ ಏನ್ ಕಾರಣ ಇತ್ತು ಇವ್ರು ಇವತ್ತು ಪಕ್ಷ ಬಿಟ್ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಹೊಂದಾಣಿಕೆ ಮಾಡ್ಕೊಡೋದಕ್ಕೆ ಏನ್ ಕಾರಣ ಇತ್ತು ಅಂತಂದ್ರೆ, ಈ ಸ್ಥಳೀಯ ಶಾಸಕರು, ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಬಹಳ ಒತ್ತಡ ಇತ್ತು. ಈಗ ನಂಗೆ ಸಿಕ್ಕಿರಂತ ಮಾಹಿತಿ, ಇವತ್ತು ಗುಂಡ್ಲುಪೇಟೆಯಲ್ಲೂ ನಾಲ್ಕು ಜನ ಸದಸ್ಯರನ್ನ, ಇವತ್ತು ಬಿಜೆಪಿ ಪಕ್ಷದ ಸದಸ್ಯರನ್ನ ಇವತ್ತು ಕಾಂಗ್ರೆಸ್ ಪಕ್ಷದವರು ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾವು ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಆ ಮೂರು ಜನ ಸದಸ್ಯರನ್ನು ಕರೆದಿ ಮಾತುಕತೆ ಮಾಡಿ, ರೇನಾ ಬಾನು, ಕಾಲೇಜು ಮತ್ತೆ ನನ್ನ ಸಣ್ಣಕ್ಕಿ ಬಾಬು ಇಬ್ರಲ್ಲಿ ನಾನು ಸರಿ ಅಂತ ಹೇಳಿ ನಾನು ಶುಕ್ರವಾರ ಅವ್ರನ್ನೆಲ್ಲ ಮತ್ತೆ ಕರೆಸಿ ನರಸಿಂಹಸ್ವಾಮಿ ಅವ್ರ ಮನೆಯಲ್ಲಿ ಮಾತು ತಗೊಂಡೆ. ಅವ್ರ ಹತ್ರ ಶುಕ್ರವಾರ ನಾನು ತಗೊಂಡಿದ್ದು. ಕಾಲೇಜ್ ಅವರಿದ್ರು, ರೇನಾ ಬಾನು ಅವರಿದ್ರು, ಸಣ್ಣಕ್ಕಿ ಬಾಬು ಅವರಿದ್ರು, ಎಲ್ಲ ಒಪ್ಕೊಂಡ್ರು. ನಾನಂದ್ರೆ ಕಷ್ಟನ ಸುಖನ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದೀವಿ. ನಾವು ಎದ್ರೆ ಒಟ್ಟಿಗೆ ಎದ್ದೊಳಗ, ಮುಳುಗಿದ್ರೆ ಒಟ್ಟಿಗೆ ಮುಳುಗೋಣ. ಎಲ್ಲ ಮೆರವಣಿಗೆ ಮಾಡ್ತಾರಲ್ಲ, ಫಸ್ಟ್ ಪರೇಡ್ ಮಾಡಿಸ್ತಾರಲ್ಲ.